ಹೊಡಿತೀನಿ ನಿಂಗೆ ಮಕ ಸೇರ್ಸಿ ಕಿತ್ತೋದು ನನ್ನ ಮಗನೇ ನಿನಗೆ. ಯಾಕೆ ಹೊಡೆದೆ ನೀನು? ಯಾಕೆ ಹೊಡೆದೆ ಬೆಣ್ಗೆ ಪಪ್ಪ? ಹೊಡೆದಾರಂಗೆ. ಓ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು ನೀನುವೇ, ಪರವಾಗಿಲ್ಲ, ಸುಮಾರಾಗೆ ಬುದ್ಧಿ ಕಲ್ತಿದ್ದಿ ನೀನು. ತೊಡಗಲ್ ಬಾಯಲ್ಲಿ ಮುನ್ನಾಕ ಯಾವಾಗ ಬುದ್ಧಿ ಕಲಿಲ್ಲ ನೀನು? ಏನು ನೀನೇ ಸರಿ ಅಲ್ಲ ಕತೆ.
ಮತ್ತು ನೋಡು, ಮತ್ತೆ ನಾಷ್ಟ ಮಾಡು ಅಂದರೆ ಹೆಂಗಾಡ್ತಾಳೆ ಅಂತ. ಓ, ಅವಳನ್ನ ಪೂಸೆ ಮಾಡ್ಕೊಂಡು ಮಾಡ್ಕೊಂಡು ಕುತ್ಕೋ. ಹೊಟ್ಟೆಲಿರೋ ಮಗಿನ ಗತಿ ಏನಮ್ಮ? ಅವಳು ಊಟ ಮಾಡಿಲ್ಲ ಅಂದರೆ ಮಗಿಗೆ ಮಗ ಚೆನ್ನಾಗಿ ಬೆಳವಣಿಗೆ ಆದದಮ್ಮ. ಒಳ್ಳೆ ಹೆಂಗಾಡ್ತಾಳೆ ನೋಡು, ಏನೋ ಒಳ್ಳೆ ಇತ್ತು. ಎಲ್ಲಿ ಕೂತಿಲ್ಲ ಕಣೆ, ನನ್ನ ತಲೆಗೆ ಒಳ್ಳೆ ಗಂಟು ಬಿದ್ಲು.
ನೀನು ಹೋಗಿದ್ದ ಕೆಲಸ ನೀನು ಮುಗಿಸ್ಕೊಂಡು ಓದ್ಕೊ ಮನೆಗೆ ಬಂದಿರೋ ಇಷ್ಟೆಲ್ಲ ಯಾಕಾಗೋದು? ತಪ್ಪ ನಿಂದು ಮಾಡ್ಕೊಬಿಟ್ಟು ಈಗ ಇನ್ನೊಬ್ಳ ಮೇಲೆ ಅವಳ ಮೇಲೆ ಯಾಕೆ? ಅವಳು ತಪ್ಪದೆ ನಿಂದು ತಪ್ಪದೆ ಸಮವಾಗೇ. ಏನು ನೀನೇನು ಸಾಚವಾಗಿಲ್ಲ ನೀನು. ಹುಷಾರು, ಇನ್ನೊಂದ್ಸತಿ ಕೈಗೆ ಮಾಡಿಯ ನೀನು. ನಿನಗೆ ತೆಗ್ ಬೆಂಕಿ ಕಂದರು. ನಿನ್ನೆ ನಂಬ್ಕೊ ಬಂದಳಕಲ್ಲ, ಅವಳಿಗೆ ಯಾಕೆ ಹೊಡೆದೆ ನೀನು? ಹೊಡಿಯೋದಂಥದ್ದು ಏನಿದೆ ನಿನಗೆ? ಉಂಡ್ರೆ ಉಂಡ್ಲಿ, ಉಂಡರಿರ್ಲಿ. ಹೊಡೆದು ಬಡ್ದು ಆಮೇಲೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಎಲ್ಲ ಮಾಡೋದು? ಏನು ಮಾಡೋದು? ಹೇಳಿದ ಮಾತು ಕೇಳಕ್ಕಿಲ್ಲ. ಸುಮ್ಮನೆ ತೆಗೆತ್ತು. ನಮ್ಗಳ ನೆಮ್ಮದಿಲ್ವಲ್ರಲ್ಲ ನಮಗೆ ನಿಮ್ಮಿಂದವೇ. ನಿಮ್ಮಿಂದ ಅರ್ಧ ನೆಮ್ಮದಿಲ್ದಂಗೆ ಆಯ್ತು ಕತ್ತು ಹೋಗು ನನಗೆ. ಮುಂಡೆ ಮಗನೇ, ಒಬ್ಬ ಮಗ ಒಬ್ಬ ಮಗ ಅನ್ಕೊಂಡು ತಲೆ ಮೆಕ್ಕ ಹತ್ತಿಸ್ಕೊಂಡು ಕುಣ್ಸ್ಕೊಂಡು ಕುಣ್ಸ್ಕೊಂಡು ಇವತ್ತು ನೆಮ್ಮದಿಲ್ದಂಗೆ ಮಾಡ್ಕೊಂಡಕತ್ತೆ ನಾನು. ನನ್ನ ಕೈಯಾರ ನನ್ನ ನೆಮ್ಮದಿ ನಾನು ಹಾಳು ಮಾಡ್ಕೊಂಡಂಗಾಯ್ತು.
ಅಮ್ಮ, ಸುಮ್ಮನಿರು ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ ಅವಳೆ ಅಂತ ಬುದ್ಧಿ ಕಲ್ತಾವಳೆ ಅಂದ್ಬಿಟ್ಟು. ಅಲ್ಲಕನಮ್ಮ, ಊಟ ಮಾಡೋಕೆ ಏನಮ್ಮ ರೋಗ ಬಂದಿರೋದು ಅವಳಿಗೆ? ಮಗ ಏನಾರ ಆಲಿ ಅಂತ ಕಣಮ್ಮ, ಮೊದಲೇ ಮುಗಿನ ಕಂಡ್ರೆ ಇಷ್ಟ ಇಲ್ವಲ್ಲ ಅವಳಿಗೆ, ಅದಕ್ಕೆ ಏನಾರ ಆಲಿ ಅಂದ್ಬಿಟ್ಟಂಗೆ ಆಡ್ತಿರೋದವಳು, ನಂಗೆ ಗೊತ್ತಿಲ್ವಾ ಅಂತ ಹೇಳಾಗಿರೋದಕ್ಕೆ ಮುಗಿ ಮುಗಿ ತೆಗಿಸ್ಕೊತೀನಿ, ನೀನು ಎತ್ತಗಾರು ಹೊಂಟೋಗು ಅಂತ ಅಂತಿದ್ದವಳಲ್ವಾ? ಮತ್ತು ನನಗೂ ಆಪತ್ತಿಸ್ತಾಳೆ ಅವಳನ್ನೇನು ಆಗಿರ್ತೀನಿ ನೀನು. ತಿಂದ್ರೆ ತಿನ್ಲಿ, ತಿಂದರಿರ್ಲಿ, ಹೋಗು. ಅವಳು ಸವಾಸಕ್ಕೆ ಹೋಗ್ಬಿಡಕನಮ್ಮ ನೀನು. ಅದೇನಾದ್ರು ಹಾಗೆ ಬಿಡಿ, ನೋಡೋಕಾಯ್ತದೆ.
ನೋಡ್ಲೆ, ನಾನು ಹೇಳ್ತೀನಿ ಕೇಳು. ನೀನು ಒಡೆಯೋದು ಬೇಡ, ಬಿಡೋದು ಬೇಡ. ಅವ ಇದು ವಿನಸನ್ ಕೇಳಿದ್ಯಾ? ನಿಜ ಹೇಳ್ದ ನೀನು? ಅದು 16 ಸುಳ್ಳು. ನಿನ್ನ ನಂಬೋದೇ ಕಷ್ಟ ಕಲ ನಿನ್ನ. ನಿಜವಾಗ್ಲೂ ನಿನ್ನ ನಂಬೋಕೆ ಆಯ್ಕಿಲ್ಲ ನನಗೆ. ನೀನು ಮಾಡಿರೋನ್ನೇ ಮೋಸವನ್ನೇ ಅನ್ಸ್ಕೊಬಿಟ್ರೆ ಮೈಯೆಲ್ಲ ಉರಿತದ ನನಗೆ.
ನಾನೇನು ಮೋಸ ನ್ಯಾಯ ಮಾಡಿದನು? ಸುಮ್ಮನೆ ರಮಮ್ಮ, ನೀನು ಒಳ್ಳೆ ಆಡುವೆ ನೀನು.
ಇಲ್ಲ ಕತೆ ಬಿಡಪ್ಪ, ನೀನೇನು ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ ನೀನು. ಹೊಸಿ ಚೆನ್ನಾಗಿದೀಯ ನೀನು? ಹೊಸಿ ಚೆನ್ನಾಗಿದ್ದಿಲ್ಲ, ತಿರ್ಗಾ ಹೇಳ್ತೀಯಲ್ಲ ನೀನು. ಕಾಯ ಮುಚ್ಕೊಂಡು ಇರ್ಲ ನೀನು. ಏ ನೀನು ಆಡ್ಬಾರ್ದು ಅವತಾರ ಬೇಡ. ಅಲ್ಲ, ಹಾಸಿಗೆದಷ್ಟು ಕಾಲು ಚಾಚ್ಬೇಕು ಅನ್ನಂಗೆ ನಮ್ಗೆ ಯೋಗ್ಯತೆ ಇರೋರ್ನ ಮದುವೆ ಮಾಡ್ಕೋಬೇಕಲ್ಲ, ಅದು ಕೇಳೋದು. ಸುಳ್ಳು 16 ಸುಳ್ಳು ಹೇಳ್ಬಿಟ್ಟು ಏನು ದೊಡ್ಡ ಸಾಚೋ ನಂಗೆ ಮಾತಾಡ್ಬೇಡ, ಕುತ್ಕೊ ನೀನು. ನೀನು ಮಾಡಿರೋ ಕೆಲಸಕ್ಕೆ ಇವತ್ತು ನಮಗೆ ನೆಮ್ಮದಿಲ್ದಂಗೆ ಆಗದೆ ಸುಮ್ಕಿರ್ಲ. ಇತ್ತ ಸಾಯಂಗಿಲ್ಲ, ಇತ್ತ ಬದುಕಂಗಿಲ್ಲ ಅನ್ನೋ ಪರಿಸ್ಥಿತಿ ಆಗದ ನಮಗೆ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಯಾರೋ ಕ್ಯಾಕುರ್ಸಿ ಮಕ್ಕ ಹೋಗ್ಬಿಟ್ಟರು. ಏ ನೀನೇ ಸರಿಯಲ್ಲ ನೀನು.
ಅಮ್ಮ, ಈಗ ಆಯಿತು ಹೋಯ್ತು, ನೀನು ಏನು ಮಾಡೋಕ್ಕಾಯ್ತದೆ? ಅಡ್ಜಸ್ಟ್ ಮಾಡ್ಕೊಂಡು ಇರ್ಬೇಕು ತಾನೆ ಅವಳು. ಊಟ ಉಂಡಂಗೆ ಹಿಂಗೆ ಆಡ್ತಾಳಲ್ಲ, ಮತ್ತೆ ಕೋಪತ್ತಕ್ಕಿರೋ ಹೇಳು ಮತ್ತೆ. ಹೊಟ್ಟೆ ತುಂಬ ಉಣ್ಕೊ ತಿನ್ಕೊಂಡು ಚೆನ್ನಾಗಿರ್ಬೇಕು ತಾನೆ. ಅವಳಿಗೆ ಬೀಟಿ ರೈಸ್ನ ಎಲ್ಲಿ ತಂದಿಯೇ? ತಿಂದ್ರೆ ತಿಂತಾಳೆ, ತಿಂದಿರ್ತಾಳೆ ಸೊಸೈಟಿಗೆ. ಸುಮ್ಮನಿರು ನೀನು. ಅವ್ಳು ಕೇಳ್ಕೇಳ್ದಂಗೆಲ್ಲ ಕುಣಿದ್ರೆ ಆಮೇಲೆ ತಲೆ ಮೇಲೆ ಕೂತ್ಕೊತಾಳೆ. ಸುಮ್ಮನಿರು ನೀನು, ತಲೆ ಕೆಡ್ಸ್ಕೊಬೇಡ. ಫೋನ್ ಮಾಡಿ ಹೇಳೋರು ಉಣ್ಗೋರು ಅಪ್ಪನಿಗೂ ಈ ಥರ ಆಡ್ತಾಳೆ, ನಾಳೆ ದಿವಸಕ್ಕೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ನಮ್ಮ ತಲೆ ಮೇಲೆ ತರಂಗಿಲ್ಲ ನೀವು ಅಂದ್ಬಿಟ್ಟು ಫೋನ್ ಮಾಡಿ ಹೇಳ್ಬಿಡು ನೀನು.
ಅಯ್ಯೋ ಕಾಣಕನಪ್ಪ, ಅವ್ರು ಏನು ಅನ್ಕೊಳಕಿಲ್ಲ. ಏನು ಇವರೇ ಸರಿಯಾಗಿ ಗಳಿಗಳಿಗೂ ಫೋನ್ ಮಾಡ್ತಾರೆ ಅದು ಇದು ಅನ್ಕೊಂಡು ಅಂತವೆ. ಏನು ಅನ್ಕೊಳಕಿಲ್ಲ ಅವರು. ಸುಮ್ಮನೆ ಒಳ್ಳೆ ನೆಮ್ಮದಿಲ್ಲ ಕತೆ ಹಾಕು ನಮಗೆ ತಗೆ. ಇದು ಯಾವ ಗೋಳು ಅಂದರು.
ಏನು ಮಾಡೋಕ್ಕಾಗಿಲ್ಲ ಈಗ, ಸುಮ್ಮನಿರು ಆಯಿತು. ಇನ್ನೇನು ಮಾಡೋಕ್ಕಾಯ್ತದಮ್ಮ? ಇನ್ನೇನು ಮಾಡೋಕ್ಕಾಯ್ತದೆ ಹೇಳು? ಹೇಳಿಲ್ಲ ಅಂದರೆ ಆಮೇಲೆ ಹೆಚ್ಚು ಕಮ್ಮಿ ಆದಾಗ ನಮ್ಮ ತಲೆ ಮೇಲೆ ಬರ್ತದೆ. ಹೇಳೋದು ಹೇಳ್ಬಿಡು, ಅವಳು ಕುಟೇನು ಅಲ್ಲಿ ಮುಚ್ಚಿಡ್ಬೇಕು ಅನ್ನೋದು ಏನು ಇಲ್ಲ ಕತೆ. ಥೂ, ಇವಳು ಈ ಥರದವಳು ಅಂತ ಗೊತ್ತಿತ್ತಿಲ್ಲ ಕಣಮ್ಮ. ನಿಜವಾಗ್ಲೂ ಈ ಥರದವಳು ಅಂತ ಗೊತ್ತಿತ್ತಿಲ್ಲ. ಇವಳನ್ನ ದೊಡ್ಡ ಒಳ್ಳೆಯವಳು ಅನ್ಕೊಬಿಟ್ಟಿದ್ದೆ ನಾನು.
ಅಲ್ಲಕಲ್ಲ, ನಾ ಕಳ್ಸಿದೆ ಯಾಕಲ್ಲ ನಿನ್ನ? ಓದಕ್ಕಲ್ಲ ಕಳ್ಸಿದ್ದು ನಾನು. ಕಳ್ಸಿದ್ದು ಓದಕ್ಕಲ್ವಾ? ಈ ಕೆಲಸ ಮಾಡಬೇಕು ಅಂತ ಕಳ್ಸಿದ ನಿನ್ನ. ಈ ಕೆಲಸ ಮಾಡ್ಕೊಬಪ್ಪ ಅಂದ್ಬಿಟ್ಟು. ಸಾರು ಇನ್ನೊಂದ್ಸತಿ ವೇಣು ಮೇಲೆ ಕಳಿಗೆ ಮಾಡಿಯ ನೀನು ಹೇಳ್ತೇವ್ ನೀ. ಆಮೇಲೆ ನೀನೇ ಇರ್ಬೇಕಾಯ್ತದೆ, ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ನನಗೆ. ಹಿಂಗೆಲ್ಲ ಗೋಳಾಡ್ಸೋರೆ ನನ್ನ. ನೆಮ್ಮದಿಯಾಗಿ ಇದ್ರೆ ಇರಬೇಕು, ಇಲ್ವಾ ಬಾಯಿ ಮುಚ್ಕೊಂಡು ಹೆಂಗಿರ್ಬೇಕು ಹಂಗಿರೋದ್ ಕಲಿ ನೀನು. ನನ್ನ ಒಟ್ಟಿಗೆಟ್ಟೆ ಉಡ್ಸ್ಬೇಡ ನೀನು. ನಿನ್ನ ಹೇಗೆ ತೆಗಿಷ್ಟು ಬೆಂಕಿ ಕಂದರು.
ಹ್ಞೂ ಸರಿ ಬಿಡು ಆಯಿತು. ನಾನು ಇದ್ರ ತಾನೇ ಕೈ ಮಾಡೋಕ್ಕೆ ನಾನು ಇರಕ್ಕಿಲ್ಲ ನನ್ನ ಕತೆ. ನಾನು ಬೆಂಗ್ಳೂರಿಗೆ ಹೋಗ್ತೀನಿ ಕೆಲಸಕ್ಕೆ ಏನಿಲ್ವಾ, ನಾನು ಬರೋಕ್ಕಿಲ್ಲ. ಅದೇನು ದುಡ್ಡು ಕಾಸಿದ್ರೆ ಹಾಕ್ತೀನಿ ಅಕೌಂಟ್ಗೆ, ಅದೇನು ಇರು ನೋಡ್ಕೊಳ್ಳೋಣ. ಥೂ, ನಿಜವಾಗ್ಲೂ ಅಮ್ಮ ಈ ಥರ ನೋವು ಕೊಡ್ತಾಳೆ ಅಂತ ಅನ್ಕೊಂಡಿದ್ದಿಲ್ಲ ನಾನು.
ಹ್ಞೂ, ಇನ್ನೇನು ಅನ್ಕೊಬಿಟ್ಟಿದೆ, ಇನ್ನೇನು ಅನ್ಕೊಬಿಟ್ಟಿದೆಪ್ಪ? ಸಾವುಕಾರರು ಮಗಳು ಪ್ರೀತಿಸೀನಿ, ನೆಮ್ಮದಿಯಾಗಿ ಜಾಲಿಯಾಗಿ ಇದ್ಬಿಡೋದು ಅನ್ಕೊಬಿಟ್ಟಿದೆ. ಅಲ್ಲ, ನಮ್ಮದೇ ನಮಗಿಲ್ಲ, ಇನ್ನೊಬ್ರದ ಕಣ್ಣು ಹಾಕೊಂಡು ನಿಂತಿದ್ದೀ ನೋಡು, ಎಷ್ಟು ಮಟ್ಟ ಕಣ್ಣು ಹಾಕೊಂಡು ನಿಂತಿದ್ದೀ ಅಂದ್ಬಿಟ್ಟು ನಾಚಿಕೆ ಮಾನ ಮರುವುದಿಲ್ಲ ಹೋದಾನೆ. ಕಂಡರ್ ಕಾಸು ಪಾಸನಕ್ಕೆ ಸಮಾನಕಲ್ಲ. ನೀನು ನೆಮ್ಮದಿ ಹಾಳು ಮಾಡ್ಕೊಳ್ಳೋದಿಲ್ಲ, ನನ್ನ ನೆಮ್ಮದಿನೂ ಹಾಳು ಮಾಡ್ಬಿಟ್ಟಕತ್ ಬಿಡು ನೀನು. ನಿನ್ನ ಬಾರಿ ಟಕತ್ತಾಗ ನಮ್ಮ ಏನು ಹಿಂಗೆ ಓಳೋದು ಏತಗೆ ನಮ್ಗೆ ಆಯ್ಕಿಲ್ಲ ಕನ್ನತ್ತಾಗೆ. ನೋಡ್ಲಾ, ಹೇಳ್ತೇವೆ ಕೇಳ್ಕೊ. ಇನ್ನೊಂದು ದಿವಸ ಮಾತ್ರ ಇವತ್ತಿಗೆ ಕೊನೆ ಮಗ. ಇನ್ನೊಂದು ದಿನ ಏನಾರು ಅವಳ ಮೇಲೆ ಕೈ ಮಾಡಿದ್ರೆ ಮಾತ್ರ ನನ್ನ ಹೆಣ ನೋಡ್ಬೇಕಾಯ್ತದೆ, ಹುಷಾರು ನೀನು. ನೀನು ನನಗೆ ಹೇಳ್ತೇವ್ನಿ, ಹಂಗೆಲ್ಲ ಕೈ ಮಾಡೋದು ಅವಳಿಗೆ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಜೈಲ್ಗೂ ಕಂಬಿ ಅನ್ಸ್ಬೇಕಾಯ್ತದೆ, ಹುಷಾರು. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಲ್ಲ ನೀನು? ಅವಳ ಮುಂದ್ಗಡೆ ಏನಾದ್ರು ಹೇಳಿದ್ರೆ ಅವಳಿಗೆ ಅದೇ ಒಂದು ಸಾಲ ತಿಳ್ಕೊಂಡು ಮಾತಾಡ್ತಾಳೆ ಅಂದ್ಬಿಟ್ಟು ನಾನು ಸುಮ್ಮನಾಗಿವ್ನಿ. ಇನ್ನೊಂದ್ಸತಿ ನೀನು ಆ ಕೆಲಸ ಮಾಡ್ಬೇಡ. ಏನೋ ನಮ್ಮ ನಂಬ್ಕೊ ಬಂದವಳು ನಮ್ಮನೆಯ ಬಂದಾಗ ಹೆಂಗೆ ನಾವು ನೋಡ್ಕೋಬೇಕು ಹೇಳು, ಹೆಂಗೆ ನೋಡ್ಕೋಬೇಕು? ನಮ್ಮ ಮನೆಗೆ ಬಂದ ಮೇಲೆ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿಲ್ಲ ಅಂದರೆ ದೇವ್ರು ಒಳ್ಳೇದು ಕೊಟ್ಟದ್ಲ. ತಪ್ಪು ನಿಂದು ಕಲ, ನೀನು ಯಾಕೆ ಸುಳ್ಳು ಹೇಳಿದ್ರೆ ಸಾವುಕಾರಿ ಮಗ ನಾನು ಅಂತವೆ ಹೇಳ್ಬಿಟ್ಟು ಮಾಡ್ಕೊಬಿಟ್ಟು ಈಗ ಹಂಗೆ ಹಿಂಗೆ ಅಂದರೆ ಅಚ್ಚುಕಟ್ಟಾಗಿ ಉಂಡು ತಿಂದು ಬೆಳ್ದವಳೆ, ಅದಕ್ಕೆ ಹಂಗೆ ಆಡ್ತಾಳೆ. ಈಗ ಏನು ಮಾಡೋಕ್ಕದದು? ನಾನು ಅಕ್ಕಿ ಗಿಕ್ಕಿ ತಂದು ಕೊಡ್ತೀನಿ ನಾನು ಅಂಗಡೀಲಿ, ಚೆನ್ನಾಗಿರವ, ಹೋಗು ಹೋಗಿ ಕೆಲಸಕ್ಕೆ ನೀನು. ಸುಮ್ಮನೆ ನೀನು ಕ್ಯಾತ್ಲೆ ತೆಗಿತಾ ಕುತ್ಕೋಬೇಡ ಅವಳು ಮುಂದ್ಗಡೆ.
ನನಗಂತೂ ಇಲ್ಲಿ ಇರಕ್ಕೆ ಮನ್ಸಿಲ್ಲ, ಸುಮ್ಕಿರು, ನಾನು ಹೋಯ್ತೀನಿ ಕತೆ. ನೀನು ಇರು ಅಂದ್ರು ಇರಕ್ಕಿಲ್ಲ ನಾನು. ಅದೇನು ಸಂಬಳ ದುಡ್ಡು ನಾನು ಕಳಿಸ್ಕೊಡ್ತೀನಿ ಅಮ್ಮ, ಅದು ಹೆಂಗೆ ಇದು ಮಾಡುವಸಿಯ ಅವ ಅಣ್ಣನ್ಗೆ ಹಾಕ್ತೀನಿ, ಅದೇನು ಇಸ್ಕಮ್ಮ.
ಸರಿ ಆಯಿತು, ಹೋಗ್ಲಾ ಹೋಗು. ಅವಳು ಕೊಟ್ಟು ಮಾತಾಡೋಕ್ಕೂ ಇಲ್ಲ, ಕತೆ ಆಡೋಕ್ಕೂ ಇಲ್ಲ. ಅವಳು ನಿನ್ ಕೊಟ್ಟು ಮಾತಾಡೋಕೆ ಇಷ್ಟಪಡ್ತಿಲ್ಲ. ಸುಮ್ಮನೆ ಇದು ಮಾಡೋದು ಬೇಡ, ಸುಮ್ಮನೆ ಹೋಗು ನೀನು. ಕಣ್ ಕಂಡ ನನಗೆ ಅವಳಿಗೆ ಯಾಕೆ ಅರ್ಥ ಆಯ್ತದೆ ದೂರಕ್ಕೆ ಹೋದಾಗ. ಭಂಗ ಮಾಡ್ಕೊಂಡಿರೋಗು ಹೋಗಿ ಸುಮ್ಮನೆ.
ಸರಿ ಆಯಿತು, ಫೋನ್ ಮಾಡಿ ಹೇಳಮ್ಮ ಅವ್ರಿಗೆ ಹಿಂಗೆ ಹಿಂಗೆ ಆಡ್ತಾವಳೆ ಅಂದ್ಬಿಟ್ಟು. ಅದು ಯಾಕೆ ಬೇಕು ಗಾಚಾರ ಸರಿ ಇಲ್ಲ ಮೇಲೆ ಊಟ ಗಿಟ ಉಂದನಿ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ನಾಳೆ ದಿವಸ ನಮ್ಗೆ ಕೇಳಿದ್ರೆ ನಾವೇನು ಮಾಡವ?
ಸರಿ ಆಯಿತು, ಫೋನ್ ಮಾಡಿ ನಾನು ಮಾತಾಡ್ತೀನಿ ನಾನು, ನೀನು ತಲೆ ಕೆಡ್ಸ್ಕೊಬೇಡ. ಹೋಗೋದೇನು ನೋಡೋಗು. ಏನು ಹಿಂಗೆ ಆಡಿದ್ರೆ ಹೆಂಗೆ ಮಾಡ್ಬೇಕು ಹಿಂಗೆ? ಊಟನ ಉಣ್ದಂಗೆ ಹಿಂಗೆ ಆಡ್ತಾ ಕುಂತಾಳೆ, ನೀನು ನೋಡಿದ್ರೆ ಒಡೆ ಕೊಡಾಡ್ತೀಯೇ. ಅಯ್ಯೋ, ಏನು ಮಾಡಬೇಕು ಏನೋ ಕಾಣಕ್ಕೆ ಹೋಗಪ್ಪ, ನನಗಂತೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟದೆ. ಏನು ನಾನೇ ಸರಿ ಆತಾಗೆ.
ಬೇಜಾರು ಮಾಡ್ಕೊಬೇಡ ಸುಮ್ಮನಿರಮ್ಮ, ನನ್ನಿಂದ ನಿನ್ಗೆ ನೆಮ್ಮದಿಲ್ಲ, ಆಳದ ಜನ್ಮ ನಂದೇ ಇಲ್ದವ್ರು ಆಯ್ತದೆ ತಗೆ.
ಯಾಕಂಗಂದಿ ಸುಮ್ಕಿಲ್ಲಲ್ಲ ತೊಡಗಲ್ಲ, ಯಾಕಂಗಂದಿಯೇ? ಇಷ್ಟು ಕಷ್ಟಪಡ್ತಿರೋದು ಯಾರಿಗೋಸ್ಕರ? ನಿನ್ಗೋಸ್ಕರ ಅಲ್ವಾ? ಸುಮ್ಮನಿರು ಆಯ್ತು, ಇನ್ನೇನು ಮಾಡೋಕ್ಕಾಯ್ತದೆ? ಸುಮ್ಮನಿರ್ಲ ಆಯ್ತು, ಹಿಂಗೆಲ್ಲ ಮಾತಾಡಬೇಡ, ಬೇಜಾರಾಯ್ತದೆ.
ಸರಿ ಆಯಿತು, ನೋಡ್ತೀನಿ ತಾಡು. ಅವಿನಾಸು ಏನಾದ್ರು ಹೋಗೋದಂದ್ರೆ ತೆಗಿವ ಸಂಜೆಗೆ ಓಡ್ತೀನಿ, ನಾಳೆಗೆ ಡ್ಯೂಟಿಗೆ ಹೋಗ್ತೀನಿ.
ಏನು ಕೆಲಸವಿಲ್ಲ ಅಲ್ಲಿ?
ಅದ್ಯಾವುದೋ ಫ್ಯಾಕ್ಟ್ರಿಲಿ ನೋಡಿದನಂತೆ, ಕೊಡ್ತೀವಿ ಅಂತಂದವ್ರು ಫ್ಯಾಕ್ಟ್ರಿ ಕೆಲ್ಸಕ್ಕೆ ನಮ್ಮ 15,000 ರೂಪಾಯಿ ಸಂಬಳವಂತೆ.
ಎಷ್ಟಾರು ಬರ್ಲಿ ಕಡ್ದು ಹೋಗಪ್ಪ, ಕೂತ್ಕೊಂಡ್ರೆ ಆಯ್ಕಿಲ್ಲ. ಇನ್ನು ಅವಳಿಗೆ ಹೆರಿಗೆಗೆಲ್ಲವ ದುಡ್ಡು ಜೋಡಿಸ್ಕೋಬೇಕು. ಹೋಗು ಸುಮ್ಮನೆ.
ಹ್ಞೂ ಸುಮ್ಕಿರೋ ಅದಕ್ಕೆ ಆಗತ್ತೆ. ಇನ್ನು ಕೂತ್ಕೊಂಡ್ರೆ ಸ್ವಲ್ಪ ಬರೋಕಿಲ್ಲ, ಅದು ಯಾಕೆ ಬೇಕು ಗಾಚಾರ ಸರಿ ಇಲ್ಲ ಮೊದಲೇ ನಮ್ಮದು. ಇನ್ನು ಅವ್ರನ್ನ ಮಾಡಿ ಅಂತಂದ್ರೆ ಅವರು ಮಾಡ್ದಂಗೆ ಆಯ್ತಾ?
ಆಯ್ಕಿಲಕ್ಕಂತ ಹೋಗ್ಲ. ಗೌರ್ಮೆಂಟ್ ಹಾಸ್ಪಿಟ್ಲ್ ಗಿರ್ಮೆಂಟ್ ಹಾಸ್ಪಿಟ್ಲ್ ಬಂದೋಳ ಇಲ್ವೋ? ಸೊಸಿ ದುಡ್ಡ ಮಗ, ನಾನು ಕೂಲಿ ಮಾಡೋ ಕೆಲಸ ಹೆಂಗಾರ ಮನೆ ಭಂಗ ಮಾಡ್ಕೊತೀನಿ ನಾನು. ನಿನ್ನ ಸಂಬಳವ ನಾನು ಬ್ಯಾಂಕ್ ಹಾಕಿ ಮಡಗಿರ್ತೀನಿ. ಹೆರಿಗೆ ಗಿರ್ಗೆಗೆ ಬೇಕಲ್ಲ. ಆಮೇಲೆ ಬಾಣ್ತನಕ್ಕೆ ಇನ್ನು ನಾನು ಕೆಲ್ಸಕ್ಕೆ ಅವಳು ಬಾಣ್ತಿ ಅಂದ್ರೆ ಇನ್ನು ಹೋಗದ ಅವರು ಕರ್ಕೊಂಡು ಹೋದರೋ ಇಲ್ವೋ? ಯಾಕೋ ದುಡ್ಡು ಪಡ್ಡೆ ನಾನು ಜೋಡ್ಸ್ಕೊಂಡು ಮಡಿಕೊಂಡ್ರೆ ಸರಿ ಆಯ್ತದೆ.
ಬಾಣ್ತನದಲ್ಲಿ ನೀನು ಮಾಡಿವೆ ಬಿಡಮ್ಮ ಬಾಣ್ತನವ, ನಾನು ಮಾಮೂಲಿ ಕೆಲ್ಸಕ್ಕೆ ಹೋಗ್ತೀನಿಲ್ಲ, ನೀನು ಜಾಸ್ತಿ ಕೆಲಸ ಪಾಸ ಅಂತ ಹೋಗ್ಬೇಡ, ಇರು ಸುಮ್ಮನೆ ಹೇಳ್ತಾವು. ಅಡುಗೆ ಗಿಡ್ಗೆ ಮಾಡ್ಕೊಂಡು ಇನ್ನೇನು ಮಾಡಿ, ಅವಳು ಮಾಡಿಕ್ತಂಗಾಯ್ತಾ ನಿನಗೆ. ಕೆಲ್ಸಕ್ಕೆ ಹೋಗಿ ಇಲ್ಲಿ ಬಂದು ಮನೇಲೆಲ್ಲ ಭಂಗ ಮಾಡಕ್ಕೆ ಹಿಂಸೆ ಆಯ್ತದೆ.
ಓ, ನನ್ನ ಭಂಗ ಹೆಂಗಾರ ನಾನು ಮಾಡ್ಕೊತೀನಿ, ನಿಮ್ದೇಗಿರಪ್ಪ ಒಟ್ಟು ನೀನು. ಅಲ್ಲಿ ಯಾರನ್ನೇ.
ತಿರ್ಗಾ ಇಲ್ದೋದ್ರೆ ಆಗ್ಲೇ ರಾಮಾಯಣ ಮಾಡ್ಕೊಂಡು ನನ್ನ ತಲೆ ತಿನ್ಬಿಟ್ಟು ಆಮೇಲೆ ಹೇಳ್ತೇವನಿ ಕೇಳ್ಕೊ. ಹೆಂಗಿರ್ಬೇಕು ಹಂಗಿರು ಹೋದ್ಮೇಲೆ. ನೀನು ತೆಗಿಯನ್ ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು.
ಹ್ಞೂ ಸರಿ ಕಣಮ್ಮ, ಆಯಿತು.
ಸರಿ ಆಯಿತು, ಹೋಗು ಮತ್ತೆ ಕೇಳ್ಕೊಬರೋ ವಿನಾಸ.
ನಾನು ಕೇಳ್ಕೊಬತ್ತೀನಿ, ನೀನು ಮೊದಲು ಫೋನ್ ಮಾಡಂಗೆ ಊಟ ಮಾಡ್ತಾಯಿಲ್ಲ ಅಂದ್ಬಿಟ್ಟು. ಏನಾರ ಅಲ್ಲಿ ನಾವು ಏನೇ ಅಲ್ಲಿ ಅಮ್ಮ, ಮೊದಲು ಅವ್ರ ಮನೆಗೆ ನೀನು ಫೋನ್ ಮಾಡಿ ಹೇಳು ಏನೇ ಆದ್ರೂ. ಇವಳನ್ನ ಸುಮ್ಮನೆ ಮುಚ್ಕೊ ಮುಚ್ಕೊ ಹೋದ್ರ ಮೇಲೆ ಏನಾರು ಹೆಚ್ಚು ಕಮ್ಮಿ ಆದಾಗ ನಮ್ಮ ತಲೆ ಮೇಲೆ ಬರ್ತದೆ. ಅವ್ರು ಫೋನ್ ಮಾಡಿ ಮಾತಾಡು ನೀನು.
ನೀನೇನೋ ಹೇಳ್ತೀಯ ಮಗ, ಎಲ್ಲಾನು ಫೋನ್ ಮಾಡಿ ಫೋನ್ ಮಾಡಿ ನಾವು ಹೇಳಿದ್ರೆ ಅವ್ರು ಏನು ಅನ್ಕೊಳಕಿಲ್ಲ, ಏನು ಇವರೇ ಸರಿ ಅನ್ಕೊಳಕಿಲ್ಲ ಹೇಳ್ತೀಯ ತಿರ್ಗವ.
ಇನ್ನೇನು ಮಾಡೋಕ್ಕಾಗದಮ್ಮ ಹಂಗಂದ್ರೆ? ಇನ್ನೇನು ಮಾಡಂಗಿದ್ದದು ಹೇಳು? ಏನು ಮಾಡಂಗಿಲ್ಲ.
ಸರಿ ಬಿಡು, ಆಯಿತು ಮಗ. ಹ್ಞೂ ಸರಿ, ಅದೇನು ನೋಡೋಗು ನೀನು, ಹೋಗು ಓಟ್ಬರೋಗು. ನೋಡ್ತೀನಿ ಒಂದ್ಸತಿ ಹಂಗೆ ಅಂತೀನಿ, ಊಟ ಮಾಡೋಳ ಮಾಡೋಕ್ಕಿಲ್ವ ಕೇಳ್ತೀನಿ. ಮಾಡೋಕ್ಕಿಲ್ಲ ಅಂದಮೇಲೆ ಬೇಕಾದ್ರೆ ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಂತೆ.
ಫೋನ್ ಮಾಡು, ಫೋನ್ ಮಾಡು. ಅವಳು ತಿನ್ನು ತಿಂತಾಳೆ, ಹಿಂಸೆ ಮಾಡಕ್ಕೆ ಮಾತ್ರ ಹೋಗ್ಬೇಡ ನೀನು. ಅವ್ಳು ದುರಂಕಾರ ನೋಡು. ಆ ಕೂಲಿಯೋ ನಾಲಿಯೋ ಮಾಡ್ಕೊ ಬಂದು ಪಾಪ ಮತ್ತೆ ತಂದಾಗ್ತದೆ. ಉಣ್ಕೊ ತಿನ್ಕೊಂಡು ನಾನು ಇರಬೇಕು ಅಂದಾನೆ ಬಿಟ್ಟು ದುರಂಕಾರ ತೋರ್ತಾಳೆ. ದುರಂಕಾರ ಬಂದು ನಿನ್ಕುಟೆ ನನಗೆ ಎಷ್ಟು ಕೋಪ ತಕ್ಕಿಲ್ಲ ನನಗೆ. ನಿನ್ನೆ ನೀನು ಹಿಂಸೆ ಮಾಡಕ್ಕೆ ಹೋಗ್ಬೇಡಮ್ಮ. ಒಂದು ಫೋನ್ ಮಾಡಿ ಹೇಳ್ಬಿಡು ಅವ್ರ ಮನೆಯವ್ರಿಗೆ. ಉಂಡ್ರು ಉಣ್ತಾಳೆ, ಉಂದರ ಹಸ್ಕೊಂಡು ಸಾಯಿಲಂತೆ. ನಮಗೇನು ಹೇಳಕ್ಕಾಗಿಲ್ಲ ಅವಳಿಗೆ ಕತೆ ಎರಡು ಸತಿ ಹೇಳಕ್ಕಾಗದು.
ನಿನ್ನಗೆ ಬುದ್ಧಿ ಕಲಿಬೇಕಲ್ಲ, ಕಂಡವ್ರ ಮನೆ ಹೆಣ್ಮಕ್ಳು ತಂದ್ಬಿಟ್ಟು ಹೊಟ್ಟೆ ಉರ್ಸ್ಕೊಂಡು ಕೂತ್ಕಲೆ ಮುಖತೆ. ನೀನು ಬಳಗ ನಂದರಿ ಕೆಲಸ ಮಾಡಿದ್ಯಲ್ಲ, ಅದಕ್ಕೆ ಆಡ್ತೀಯ ನೀನು. ಕೂತ್ಕೊ ಬಾಯಿ ಮುಚ್ಕೊಂಡು.
ಓ ನಿನ್ಗೆ ಹೇಳಕ್ಕಾಗಿಲ್ಲ ಬಿಡು, ಊರಾಗೆಲ್ಲ ಹೇಳ್ಬೋದು, ನಿನ್ಗಂತೂ ಹೇಳಕ್ಕಾಗಿಲ್ಲ. ಹೋಗಿ ತಲೆ ಮೇಲೆ ಕತ್ತಿಸ್ಕೋಗು, ಅವಳು ಬುದ್ಧಿ ತೋರಿಸ್ತಾಳೆ ಮೇಲೆ.
ಸರಿ ಆಯಿತು ಹೋಗು, ನಿನ್ನ ಬಂಗ ನೀನು ನೋಡೋಗು, ನಾನು ನಮ್ಗೆ ಏನು ಮಾಡ್ಬೇಕು ಗೊತ್ತು ನನಗೆ, ಹೋಗು ನೀನು.
ಸರಿ ಅಮ್ಮ ಆಯಿತು. ಅವಿನಾಶನ ಮನೆ ತಕ ಓಡ್ಪತ್ತಿಂತ ಆಡು.
ಯಾಕವ ಪುಟಿ, ಯಾಕೆ? ಹ್ಞೂ ತಡ್ ತಡ್ ನೀರು ತರ್ತೀನಿ. ಯಾಕೆ ಹಿಂಗೆ ಸಂಕಪಟ್ಟಿಯೇ? ಹಾಸ್ಪಿಟ್ಲ್ಗೆ ಹೋಗೋದಂದ್ರೆ ಹಾಸ್ಪಿಟ್ಲಿಗೆ ಬರೋಕಿಲ್ಲ, ಊಟ ಮಾಡೋದ್ರೆ ಊಟ ಮಾಡೋಕ್ಕಿಲ್ಲ, ಹಿಂಗೆ ಹೊಟ್ಟೆ ಉರ್ಸ್ ಮಟ್ಟೆ ಕರ್ತೀಯಲ್ಲ ಹಿಂಗೆ. ಅಯ್ಯಪ್ಪ ದೇವ್ರಕ್ಕ ತೋಗತ್ತಾಗೆ. ಇರು ನೀರು ತಕ ಬರ್ತೀನಿ. ತಗಳೆ, ತಗೋ ಪುಟಿ, ತಗೋ, ಬಾಯ್ ತೊಳ್ಕೊ. ಹೊಟ್ಟೆಗೆ ಊಟ ಉಂದರ್ ಸಿಕ್ಕಿಲ್ಲ, ನೀರು ಕುಡ್ಕೊಂಡು ಕುಡ್ಕೊಂಡು ವಾಂತಿ ಮಾಡು ನೀನು. ಮುಗಿನ ಆರೋಗ್ಯದ ಗತಿ ಏನೋ ಒಂಚೂರು ಆರೇ ಪರಿಜ್ಞಾನ ಇದ್ದದ. ನೀವು ನೀವು ಮಾಡಿರೋ ತಪ್ಪಿಗೆ ಸ್ಕಂದ ಏನು ಮಾಡೋದು? ಹೊಸಿ ಅರ್ಥ ಮಾಡ್ಕೊಳಂತ ಸತ್ತಿರ ನಿನ್ ಬೇಕಾದ್ವಾ. ಏನು ಹಿಂಗೆ ಆಟ ಮಾಡಿ ಹೆಂಗೆ ಚೆನ್ನಾಗಿ ಆಡಿದ್ರೆ ನೀನು ನೋಡು. ಇಷ್ಟೆಲ್ಲ ಮಾತಾಡಿದ್ರೆ ಹಾ ಅನ್ನಕ್ಕಿಲ್ಲ ಹ್ಞೂ ಅನ್ನಕ್ಕಿಲ್ಲ, ಹೆಂಗಿದ್ದೀಯ ಅಂದ್ಬಿಟ್ಟು ಏನಾರು ಮಾಡ್ಕೊಗ್ರ ನಮ್ಗೇನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.